ಇವತ್ತು ಏನು ನಾವು ರಾಜ್ಯ ಸರ್ಕಾರದ ಒಂದು ಬಜೆಟಲ್ಲಿ ಕಳೆದ ಬಾರಿನೇ ನಾನು ಸಾಕಷ್ಟು ಸಾರಿ ಮನವಿ ಮಾಡಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಹಲವಾರು ಬಾರಿ ಭೇಟಿ ಮಾಡಿ ನಮ್ಮ ಕ್ಷೇತ್ರದ ಏನು ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ, ಇಲ್ಲಿ ಇವತ್ತು ಹೊಸ ತಾಲೂಕಾಗಿ ಇವತ್ತು ಯಾವುದೇ ಥರದ ಕಚೇರಿಗಳಿಲ್ಲ. ಜೊತೆಗೆ ಆರೋಗ್ಯದ ವಿಷಯ ತಗೊಂಡಾಗ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಇಲ್ಲ, ಮತ್ತು ರಸ್ತೆಗಳು ಯಾರೂ ಸಹ ಬಂದವರು ಮತ್ತೆ ಇನ್ನೊಂದು ಸಾರಿ ಬರಲ್ಲ. ಆ ನಿಟ್ಟಿನಲ್ಲಿ ಅಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿತ್ತು. ಏಕೆಂದರೆ ಏನು ಇದುವರೆಗೂ ಆಗಿಲ್ಲ ಆ ಕೆಲಸ ಮಾಡಬೇಕಂತೇಳಿ ಜನ ನನ್ನ ಆಯ್ಕೆ ಮಾಡಿದ್ದಾರೆ. ನನಗೆ ಅದಕ್ಕೆ ಪ್ರಾಮಾಣಿಕವಾದ ಒಂದು ಕೆಲಸ ಮಾಡಿ ಆ ಕೆಲ್ ಆ ಒಂದು ಋಣ ತೀರಿಸ್ತಕ್ಕಂಥ ಕೆಲಸ ಆಗಬೇಕು. ಏನು ಇವತ್ತು ಬಹುಶಃ ಹಿಂದಿನವ್ರು ಪ್ರಯತ್ನ ಪಟ್ಟು ಆಗದೇ ಇರ್ಬೋದು, ಬಟ್ ಇವತ್ತು ಆ ಒಂದು ಕೆಲಸ ಆಗಲೇಬೇಕಂತೇಳಿ ನಾನು ಪಣ ತೊಟ್ಟು ಇವತ್ತು ತಾಲೂಕಾ ಆಸ್ಪತ್ರೆ ಇರ್ಬೋದು, ಏನು ಸಾಮೂಹಿಕ ಏನು ಆರೋಗ್ಯ ಕೇಂದ್ರಗಳಿರ್ಬೋದು, ಈಗ ಪಿ ಜಿ ಪಾಳ್ಯ ಮತ್ತು ಮಾಟಳ್ಳಿ ಇವೆರಡನ್ನೂ ಸೇರಿಸಿದ್ದೇವೆ, ಮತ್ತು ಪಿ ಎಚ್ ಸಿಗಳು ಎರಡು ಮೂರು ಸೇರಿಸಿದ್ದೇವೆ. ತಾಲೂಕಾ ಆಸ್ಪತ್ರೆ ನೂರು ಬೆಡ್ ಆಸ್ಪತ್ರೆ ಬಹುಶಃ ಅದನ್ನು ಆಗಲೇಬೇಕು. ಯಾಕೆಂದರೆ ಇವತ್ತು ಗೋಪಿನಾಥಿಂದ ಲೆಕ್ಕ ತಗೊಂಡ್ರೆ ಅಥವಾ ಬಾಂದೇಶ್ವರನ ಬೆಟ್ಟ ಸುತ್ತಮುತ್ತ ತಕೊ ಲೆಕ್ಕ ತಗೊಂಡು ಮತ್ತು ಗಾಣಿಬಂಗ್ಲ, ಶಾಗ್ಯ, ಈ ಕಡೆ ಬೈಲೂರು, ವಡರಪಾಳ್ಯ ತಗೊಂಡಾಗ ನಮಗೆ ಏನಾದ್ರು ಒಂದು ಮೇಜರು ಆಕ್ಸಿಡೆಂಟ್ಸು ಅಥವಾ ಇನ್ನೇನಾದ್ರು ಕಾಯಿಲೆ ಅಂತ ದೀರ್ಘ ಕಾಯಿಲೆಗಳಂದಾಗ ಪ್ರತಿಯೊಬ್ಬರೂ ಒಂದು ಹೋಲಿ ಕ್ರಾಸು, ಹೋಲಿ ಕ್ರಾಸ್ ಬಿಟ್ಟರೆ ಕೊಳ್ಳೇಗಾಲ ಒಂದು ಸ್ವಲ್ಪ ಬಿಟ್ಟರೆ ಮೈಸೂರು, ಇಡೀ ಒಂದು ಆರೋಗ್ಯಕ್ಕೆ ಭಾಳಷ್ಟು ಒಂದು ಸಮಸ್ಯೆ ಆಗಿರ್ತಕ್ಕಂಥ ಒಂದು ನಮ್ಮ ಕ್ಷೇತ್ರ. ಅದಕ್ಕೆ ಬಹುಶಃ ಕಳೆದ ಬಾರಿ ಮುಖ್ಯಮಂತ್ರಿಗಳು ಇಲ್ಲಿ ಏನು ಸಂತೆಮರಳಿಗೆ ಬಂದಾಗ ಅಲ್ಲಿನೂ ಸಹ ಉದ್ಘಾಟನೆಗೆ ಬಂದಿದ್ದರು. ಏನು ಯಳಂದೂರು ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್, ಅಲ್ಲೂ ಸಹ ಅವರು ಮೆಲ್ಕು ಹಾಕಿದ್ರು, ಅಲ್ಲೂ ಸಹ ಇಲ್ಲ ಈ ಸಾರಿ ಕೊಡ್ತೇವೆ ಅಂತ. ಸೊ ಅವರ ಒಂದು ಮಾತನ್ನು ಅವರು ಉಳಿಸ್ಕೊಂಡು ಬಹುಶಃ ಒಂದು ಇವತ್ತೇನು ಜನಕ್ಕೆಲ್ಲ ಅವಶ್ಯಕತೆ ಇದೆ ಅದರ ಬಗ್ಗೆ ಅವರು ಮನಸ್ಸಲ್ಲಿಟ್ಕೊಂಡು ಬಹುಶಃ ನನ್ನ ಒಂದು ಪ್ರಯತ್ನ ಅಂದರೆ ಒಂದು ಹಲವಾರು ಬಾರಿ ಆ ವಿಚಾರನ ಅವ್ರ ಮುಂದೆ ಬೇಡಿಕೆ ಇಟ್ಟಾಗ ಬಹುಶಃ ಅವರು ಪರಿಗಣಿಸಿ ಅದನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಪ್ರಜಾಸೌಧ ಕಳೆದ ಬಾರಿನೂ ಕಂದಾಯ ಸಚಿವರು ಮಂಜಣ್ಣ ನಿನ್ನ ಗ್ಯಾರಂಟಿ ಮುಂದಿನ ಸಾರಿ ನಾನು ಕೊಟ್ಟೆ ಕೊಡ್ತೀನಿ ಅಂತ ಅವರು ಹೇಳಿದರು. ಬಹುಶಃ ಮುಖ್ಯಮಂತ್ರಿಗಳು ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಇವತ್ತೇನು ಬೆಟ್ಟದ ರಸ್ತೆ ಕ್ಯಾಬಿನೆಟ್ ಆಗೋ ವಿಷಯದಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿಗಳನ್ನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಕೊಟ್ಟು ಆ ರಸ್ತೆನ ಒಂದು ಸುಸಜ್ಜಿತವಾಗಿ ಮಾಡಿದ್ದೀವಿ, ರೀಸರ್ಫೇಸ್ ಮಾಡಿದ್ದೀವಿ. ಬಟ್ ಅದನ್ನು ಕೆ ಶಿಪ್ಗೆ ಮೊದಲೇ ಸೇರಿಸಿ, ಅಂದರೆ ಈ ಒಂದು ಹಿಂದೆ ಅನುದಾನಗಳನ್ನು ವಿಶೇಷ ಅನುದಾನ ಅಂತಂದರೆ ಮುಖ್ಯಮಂತ್ರಿಗಳು ಬೆಟ್ಟಕ್ಕಂತಲೇ ಎಪ್ಪತ್ತೈದು ಎಪ್ಪತ್ತು ಕೋಟಿ ರೂಪಾಯಿನ ಅವರು ಪ್ರತ್ಯೇಕವಾಗಿ ಇಟ್ಟಿದ್ರು. ಅಲ್ಲಿ ನಾವು ತಾಳಬೆಟ್ಟದಿಂದ ಬೆಟ್ಟಕ್ಕೆ ಒಂದು ಸಿ ಸಿ ರಸ್ತೆ ಮಾಡಬೇಕಂಥೇಳಿ ಒಂದು ನಾವು ನಾವು ಮತ್ತು ಸೆಕ್ರೆಟ್ರಿ ಸಾಹೇಬರು ಸತ್ಯನಾರಾಯಣ ಸಾಹೇಬ್ರು ಇವತ್ತು ನಾನು ಅವ್ರು ನೆನೀಲೇಬೇಕು. ಯಾಕೆಂದರೆ ಅವರು ಇಲ್ಲದೆ ಇವತ್ತು ಆಗ್ತಿರಲಿಲ್ಲ. ಅವರು ಒಂದು ಕೊಂಡಿಯಾಗಿ ಮುಖ್ಯಮಂತ್ರಿಗೆ ನಮಗೆ ಭಾಳಷ್ಟು ಒಂದು ಸಹಾಯ ಮಾಡ್ತಾಯಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಸಹ ಅದನ್ನು ಆ ಒಂದು ಕೆ ಶಿಪ್ ಅಪ್ರೂವಲ್ ಆಗುತ್ತೆ ಅಂತ ಗೊತ್ತಾದಮೇಲೆ ನಮಗೆ ಆ ಅರವತ್ತೇಳು ಕೋಟಿನ ನಾವು ಈ ಇತರೆ ಚೇಂಜ್ ಆಫ್ ವರ್ಕ್ಗೆ ಮುಖ್ಯಮಂತ್ರಿಗಳ ಹತ್ರ ತಗೊಂಡೋಗಿ ಆ ಒಂದು ಕೆಲಸ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ದೊಡ್ಡಿನವಾಡಿಯಿಂದ ಹಿಡಿದು ಕೊತ್ನೂರು ಕ್ರಾಸು ಮತ್ತು ಬಂಡಳ್ಳಿಯಿಂದ ಹನೂರು ಮತ್ತು ಹನೂರಿಂದ ರಾಮಾಪುರದ ತನಕ ಏನು ಇವತ್ತು ಪೆಂಡಿಂಗ್ ವರ್ಕ್ ಇದೆ ಅಥವಾ ಏನು ಇದುವರೆಗೆ ಆ ಒಂದು ಸಮಸ್ಯೆ ಇದೆ, ಅದನ್ನು ನೀಗಿಸಲಿಕ್ಕೆ ಅರವತ್ತೇಳು ರೂಪ ಅರವತ್ತೇಳು ಕೋಟಿನ ನಾವು ಇವತ್ತು ಅಲ್ಲಿ ಬಳಸ್ತಾ ಇದ್ದೀವಿ. ಸೊ ಇದು ಒಂದು ವಿಚಾರ. ದೊಡ್ಡಿನವಾಡಿ ಕನಕಗೇರಿಯಿಂದ ಸ್ಟಾರ್ಟ್, ಬಹುಶಃ ಅದು ನಮ್ಮ ಏನು ಲೊಕ್ನಳ್ಳಿ ರಸ್ತೆಯಿಂದ ಈ ಥರ ಒಂದಷ್ಟು ರಸ್ತೆಗಳ ಅಭಿವೃದ್ಧಿ ಆಗಲಿಕ್ಕೆ ಅದು ಒಂದು ಕಾರಣ ಆಯಿತು. ಈ ಕೆ ಶಿಪ್ ಎಪ್ಪತ್ತು ಕಿಲೋಮೀಟ್ರು ಹನೂರಿಂದ ಪಾಲಾರ್ ತನಕ ಬಹುಶಃ ಅದೊಂದು ದೊಡ್ಡ ಮೊತ್ತ ಬರೋದಿದೆ. ಅದನ್ನು ನಿಜವಾಗ್ಲೂ ಮಾದಪ್ಪನ ಒಂದು ಆಶೀರ್ವಾದ ಮತ್ತು ಮುಖ್ಯಮಂತ್ರಿಗಳ ಒಂದು ನೇರ ಒಂದು ಅವರ ದಿಟ್ಟ ತೀರ್ಮಾನ ಇವತ್ತು ಯಾವ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಲಿಕ್ಕೆ ಅವಕಾಶ ಆಗ್ತಿದೆ. ಈ ಥರ ಒಂದು ವಿಚಾರ ಬಹುಶಃ ನಮಗೆ ಇನ್ನು ಜಿಲ್ಲೆಯಲ್ಲಿ ಸಾಕಷ್ಟು ಭಾಳಷ್ಟು ಎಲ್ಲ ಕಡೆ ಅಭಿವೃದ್ಧಿ ಆಗಿದೆ. ಬಹುಶಃ ಹನೂರೊಂದು ಪೆಂಡಿಂಗ್ ಇತ್ತು, ಇವತ್ತು ನಮಗೆ ಬಂದಿದೆ. ಅದು ನಿಜವಾಗ್ಲೂ ಅದು ಒಂದು ಹೆಮ್ಮೆ ವಿಷಯ. ಅದೊಂದು ರೀತಿ ಆ ಥರ ಒಂದೆಲ್ಲ ಕೆಲಸಗಳು ಆಗ್ತಾಯಿದೆ. ಅದೇ ರೀತಿ ಪಾಲಾರಲ್ಲೂ ಸಹ ಇವತ್ತೇನು ಮೂಲಭೂತ ಸೌಕರ್ಯದ ಬಗ್ಗೆ ಬಹುಶಃ ಈಗ ಉದ್ಘಾಟನೆ ಮಾಡಿದ್ದೀವಿ. ಕರೆಂಟು ಇವತ್ತು ಎಪ್ಪತ್ತೈದು ವರ್ಷಗಳಿಂದ ಪೆಂಡಿಂಗ್ ಇದ್ದಿದ್ದನ್ನು ಇವಾಗ ಆ್ಯಕ್ಚುಲಿ ಇಲ್ಲಿ ಡಿ ಎಫ್ ಅವ್ರನ್ನ ಭೇಟಿ ಮಾಡೋಕ್ಕೆ ಬಂದಿರೋದು ಅದಕ್ಕೆ. ಕೆಲವೆಲ್ಲ ಅವರು ಅಡೆತಡೆ ಮಾಡ್ತಿದ್ದಾರೆ. ಕೆಲವೆಲ್ಲ ಈ ಪೊರೆ, ತೋಕೆರೆ, ತುಳಸಿ, ದೊಡ್ಡಾಣೆಯಲ್ಲಿ ಇವತ್ತು ಮೆಟೀರಿಯಲ್ ಬಿದ್ದಿದೆ. ಇಲ್ಲಿ ಇನ್ನೂ ಇವರು ಕ್ಲಿಯರೆನ್ಸ್ಗಳು ಕೇಳ್ತಾ ಇದ್ದಾರೆ. ಬಟ್ ಇಂಥ ಒಂದು ಹಲವಾರು ಸಮಸ್ಯೆಗಳ ಮಧ್ಯೆ ಇವತ್ತು ಅನುದಾನ ಬಂದಿದ್ದರೂ ಇವತ್ತು ಕೆಲಸ ಮಾಡಲಿಕ್ಕೆ ಇಷ್ಟೆಲ್ಲ ಸಮಸ್ಯೆಗಳಿದೆ. ಅದನ್ನೆಲ್ಲನೂ ಮೀರಿ ಇವತ್ತು ಜನಕ್ಕೆ ತಲುಪುವಂಥ ಕೆಲಸ ಆಗಬೇಕು. ಈ ಥರ ಒಂದು ಒಟ್ಟಾರೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಇನ್ನೂ ಭಾಳಷ್ಟು ವಿಚಾರಗಳಿದ್ದಾವೆ. ಅದು ಹಂತ ಹಂತವಾಗಿ ಕೆಲಸ ಆಗಿ ಆದಮೇಲೆ ನಾನು ವಿಚಾರ ನಿಮ್ಮ ಮುಂದೆ ಬರ್ತೇನೆ. ಅಂಥ ಒಂದು ವಿಚಾರಗಳಲ್ಲಿ ಇವತ್ತು ಎಲ್ಲ ರಸ್ತೆಗಳು ಆಗ್ತಾ ಇರೋದ್ರಿಂದ ಒಂದು ಭಾಳ ಸಂತೋಷದ ವಿಷಯ. ಈ ಏನು ಬಡ್ಜೆಟಲ್ಲಿ ಏನು ಘೋಷಣೆ ಆಗಿದೆ, ಹನೂರು ಇತಿಹಾಸದಲ್ಲಿ ಇದು ಪ್ರಥಮ ಬಾರಿಗೆ ಒಟ್ಟಾರೆ ಒಟ್ಟಾಗಿ ಇಷ್ಟೊಂದು ಘೋಷಣೆ ಆಗಿರ್ತಕ್ಕಂಥದ್ದು. ಮುಂದಿನ ಕ್ಯಾಬಿನೆಟನ್ನು ಉಳಿದಂಥ ಎಲ್ಲ ಇವತ್ತೇನು ಇಲಾಖೆವಾರು ನಾನು ಪಟ್ಟಿ ಇಟ್ಟುಕೊಂಡು ಪ್ರತಿಯೊಬ್ಬ ಮಂತ್ರಿಗಳನ್ನು ಭಾಳಷ್ಟು ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡಿ ನಮ್ಮ ಪರಿಸ್ಥಿತಿ ಇವತ್ತು ನಂಜುಂಡಪ್ಪ ವರದಿಯಲ್ಲಿ ಅತಿ ಹಿಂದುಳಿದ ಜಿಲ್ಲೆಗಳಲ್ಲಿ ನಮ್ಮದು ಒಂದು ಜಿಲ್ಲೆ, ಅದರಲ್ಲಿ ನಮ್ಮದು ಅತಿ ಹಿಂದುಳಿದ ತಾಲೂಕಿದು. ಸೊ ಇಂಥ ಒಂದು ತಾಲೂಕಿಗೆ ಭೌಗೋಳಿಕವಾಗಿ ಇಷ್ಟು ದೊಡ್ಡ ಕ್ಷೇತ್ರಕ್ಕೆ ಇವತ್ತು ರಸ್ತೆ, ನೀರು, ಕರೆಂಟು ಮತ್ತು ಟ್ರಾನ್ಸ್ಪೋರ್ಟು, ಇವಾಗ ಸಾರಿಗೆ ಇರ್ಬೋದು, ಎಲ್ಲನೂ ಒಟ್ಟಾರೆ ಲೆಕ್ಕ ತಗೊಂಡಾಗ ಇನ್ನೂ ಭಾಳಷ್ಟು ವಿಚಾರಗಳಿದ್ದಾವೆ. ಅದನ್ನೆಲ್ಲನೂ ಮುಂದಿನ ದಿನಗಳಲ್ಲಿ ನೀವೆಲ್ಲ ಒಂದು ಬದಲಾವಣೆ ಕಣ್ ಖಂಡಿತವಾಗ್ಲೂ ಕಾಣೇ ಕಾಣ್ತೀರ. ಯಾಕೆಂದರೆ ಇವತ್ತು ಜನರ ಏನು ನಿರೀಕ್ಷೆ ಇದೆ, ಅವ್ರಿಗೆ ಏನು ಮಾತು ಕೊಟ್ಟಿದೆ, ಆ ಮಾತಿಗೆ ಬದ್ಧನಾಗಿ ಕೆಲಸ ಮಾಡಲೇಬೇಕು. ಅದಕ್ಕೆ ನನಗೆ ಮುಖ್ಯಮಂತ್ರಿಗಳು ಸಂಪೂರ್ಣ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಉಸ್ತುವಾರಿ ಸಚಿವರು ಮತ್ತು ಮಹದೇವಪ್ಪ ಅವರು ಅವರು ಸಹ ಸಂಪೂರ್ಣವಾಗಿ ಒಂದು ಈ ಒಂದು ಬೆಳವಣಿಗೆಯಲ್ಲಿ ಅವರು ಸಹ ಕ್ರಮವೂ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಮೊತ್ತದ ಅನುದಾನ ಬಂದು ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಮ್ಮ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರ. ನಮಸ್ಕಾರ.